Hello, good morning, welcome back to my channel Sukshavlogs. ನಾನು ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನು ಅಂದರೆ, ನಾನೊಂದು ಬರ್ತ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಅದು ಯಾರ್ದು ಏನು ಅನ್ನೋದನ್ನು ನಾನು ಖಂಡಿತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ, ಸಾರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಏನು ಅಂತಂದರೆ, ನಾವು ಬರ್ತ್ಡೇಗೆ ಹೊರಡ್ತಾ ಇದ್ದೀವಿ ಒಂದು. ಮತ್ತು ನನಗೆ ನಮ್ಮ ಫ್ರೆಂಡ್ಸ್, ನಾನು ಈ ಥರ ಲೈವಲ್ಲಿ ಮಾತಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ. ಯಾಕೆ ನಾನು ಮಾತಾಡ್ತಾ ಇರಲಿಲ್ಲ ಅಂದರೆ, ನಂಗೆ ಸ್ವಲ್ಪ ಕ್ಯಾಮ್ರಾ ಫಿಯರ್ ಇತ್ತು, ಖಂಡಿತ ಇದೆ, ಈಗಲೂ ಇದೆ ಕ್ಯಾಮ್ರಾ ಫಿಯರ್. ನಿಮಗೆ ಗೊತ್ತಾಗ್ತಾ ಇರ್ಬೋದು ನನ್ನ ಫೇಸ್ ನೋಡ್ತಾ ಇದ್ದರೆ. ಸೊ ಅದರಿಂದ ನಾನು ಓಕೆ ಇನ್ನೂ ಸ್ವಲ್ಪ ದಿನ ಹೋಗಲಿ, ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತ ಇದು ಮಾಡಿಕೊಂಡೆ. ಬಟ್ ನನಗೆ ನಮ್ಮ ಫ್ರೆಂಡ್ ಸುಮಾರು ಟೈಮಿಂದ ಕಾಲ್ ಮಾಡಿ ಕಾಲ್ ಮಾಡಿ ಅವರು, ಇಲ್ಲ ನೀವು ಈ ಥರ ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ, ಮಾಡಿ, ಯಾಕೆ ನಿಮಗೆ ಅಂದರೆ ಒಂದು ಎರಡು ವೀಡಿಯೋಗೆ ನರ್ವಸ್ನೆಸ್ ಇರುತ್ತೆ, ಕ್ಯಾಮ್ರಾ ಫಿಯರ್ ಇರುತ್ತೆ, ಮತ್ತು ಆಟೋಮೆಟಿಕ್ ಹೋಗುತ್ತೆ ಅದು ಅಂತ ಹೇಳಿದ್ರು. ಸೊ ಹೌದು ಅಲ್ವಾ ಅಂತ ಅಂದ್ಕೊಂಡೆ. ಮತ್ತು ಆದರೂ ಕೂಡ ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತ ಅಂದ್ಕೊಂಡಿದ್ದೆ. ನಿನ್ನೆನೂ ಅವ್ರು ಕಾಲ್ ಮಾಡಿ, ಇಲ್ಲ ನೀವು ಈ ಥರನೇ ಮಾಡಿ, ಈ ಥರ ಒಂದು ಲೈವ್ ಮಾತಾಡಿ ಅವಾಗ. ಸೊ ಅವ್ರು ಆ ಥರ ಹೇಳಿದ್ದಕ್ಕೋಸ್ಕರ ನಾನು ಇವತ್ತು ಒಂದು ಲೈವ್ ಮಾತಾಡ್ತಾ ಇದ್ದೀನಿ. ಸೊ ಅದು ಯಾವ ಥರ ಬಂದಿದೆ ಅನ್ನೋದನ್ನು ಖಂಡಿತ ನೀವು ತಿಳಿಸಿ. ಮತ್ತು ಅವ್ರು ಇನ್ನೊಂದು ಹೇಳಿದ್ರು, ನನ್ನ ತೆಲುಗು ಚಾನಲ್ ಮಾಡಿ ನೀವು ಅಂತ, ತೆಲುಗುವಲ್ಲಿ ಮಾತಾಡಿ, ನೀವು ತೆಲುಗುವಲ್ಲಿ ಅಂದರೆ ತುಂಬ ಫ್ಲೂಯೆಂಟಾಗಿ ಮಾತಾಡ್ತೀರಾ ಅಂತ. ನನಗೆ ನಮ್ಮ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ಅದರಲ್ಲಿ ನಾವು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಇದರಲ್ಲೇ ನಾನು ಮುಂದೆ ಹೋಗೋಣ ಅನ್ನೋದೊಂದೇ ಒಂದು ನಂಗೆ ಆ ಥರ ಇದೆ. ಬಟ್ ನೋಡೋಣ, ಮುಂದೆ ಫ್ಯೂಚರಲ್ಲಿ ಏನಾದರೂ ನನಗೆ ಆ ಥರ ತೆಲುಗು ಚಾನಲ್ಲು ಮಾಡಬೇಕು ಅನ್ಸಿದ್ರೆ ಖಂಡಿತ ನಾನು ಮಾಡ್ತೀನಿ. ನಿಮಗೂ ಯಾರಿಗಾದ್ರೂ ನಾನು ತೆಲುಗುವಲ್ಲಿ ತೆಲುಗು ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತ ನಾನು ಒಂದು ಕಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ. ಮತ್ತು ಈ ವಿಡಿಯೋ ನಿಮಗೊಂದು ಕ್ಲಾರಿಫಿಕೇಷನ್ ಸಿಗುತ್ತೆ. ಯಾವುದ್ರ ಬಗ್ಗೆ ಅಂದರೆ, ನಾವು ಲಾಸ್ಟ್ ಟೈಮು ಒಂದು ಅಂದರೆ ಬ್ಯೂಟಿಷಿಯನ್ ಕ್ಲಾಸು ಸ್ಟಾರ್ಟ್ ಮಾಡಿದರು, ನಾವು ಬ್ಯೂಟಿಷಿಯನ್ ಕ್ಲಾಸು ಕಲಿಯೋಕ್ಕೆ ಹೋಗಿದ್ವಿ. ಸೊ ಬ್ಯೂಟಿಷಿಯನ್ ಕ್ಲಾಸಲ್ಲಿ ಯಾವ ಥರ ನಾನು ಹೇಳಿದ್ದೆ ಅಂದರೆ ಈ ವಿಡಿಯೋ ನನಗೆ ಬ್ಯೂಟಿಷಿಯನ್ ಕ್ಲಾಸು ಕಲಿಯೋದಕ್ಕೆ ಯಾರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಒಂದು, ಮತ್ತು ಇದಕ್ಕೋಸ್ಕರ ಇದರ ಬೆನ್ನೆಲುಬಾಗಿ ಯಾರು ನಿಂತಿದ್ದಾರೆ, ಮತ್ತು ಇದು ಫ್ರೀನಾ ಅಥವಾ ಕಾಸ್ಟ್ ಅಂದರೆ ದುಡ್ಡು ಕಟ್ಟಿನಾ, ದುಡ್ಡು ಕಟ್ಟಿದ್ರೆ ಎಷ್ಟು, ಅಥವಾ ಫ್ರೀ ಆದರೆ ಯಾಕೆ, ಮತ್ತು ಯಾರು ಫ್ರೀ ಕಲಿಸ್ತಾ ಇದ್ದಾರೆ, ಏನಕ್ಕೋಸ್ಕರ ಫ್ರೀ ಮಾಡ್ತಾ ಇದ್ದಾರೆ ಅಂತ ಒಂದು ನಾನು ಹೇಳಿದ್ದೆ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಖಂಡಿತ ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ. ಮತ್ತು ನಮ್ಮದು ಬ್ಯೂಟಿಷಿಯನ್ ಕೋರ್ಸು ಮುಗ್ದಿದೆ, 3 ಮಂತ್ಸ್ ಅಷ್ಟೇ, ಜಸ್ಟ್ ಬೇಸಿಕ್ ಮಾತ್ರ. ಸೊ ಅದು ಮುಗ್ದಿದೆ, ಅದರದ್ದು ಸರ್ಟಿಫಿಕೇಟ್ ಕೂಡ ಇವತ್ತು ನಮಗೆ ಸಿಗ್ತಾ ಇದೆ. So I am very happy. ಮತ್ತು ಅಲ್ಲಿ ಸಾರಿ ಬರ್ತ್ಡೇಗೆ ಹೋದ್ಮೇಲೆ ನಾನು ಇದನ್ನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಾವು ಬರ್ತ್ಡೇಗೆ ಹೋಗ್ತಾ ಇದ್ದೀವಿ ಮತ್ತು ಎಷ್ಟೊತ್ತಿಗೆ, ಒಂದು 9 o'clockಗೆ ರೆಡಿ ಆಗಕ್ಕೆ ಹೇಳಿದ್ರು ಎಲ್ಲರೂ. ಅಂದರೆ 9 o'clock ಏನಕ್ಕೆ ಹೇಳಿದ್ರು ಅಂದರೆ, ಸೊ 9 ಅಂದರೆ 9:30 ಮಾಡೇ ಮಾಡ್ತಾರೆ ನಮ್ಮ ಲೇಡೀಸು, ಈವನ್ ನಾನು ಕೂಡ. ಏನಕ್ಕೆ ಅಂದರೆ ಮನೆಯಲ್ಲಿ ಫ್ಯಾಮಿಲಿ, ಮಕ್ಕಳು ಸ್ಕೂಲ್ಗೆ ಹೋಗೋದು ಬೆಳಗ್ಗೆನೇ ಅಲ್ವಾ. ಸೊ ಅವರು ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸೋದು, ಈ ಥರ ಎಲ್ಲ ಕೆಲಸಗಳಿರುತ್ತೆ ಅಂದ್ಬಿಟ್ಟು ಹಾಫ್ ಆನ್ ಅವರ್ ಲೇಟ್ ಆಗೇ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ಇವರು ಹಾಫ್ ಆನ್ ಅವರ್ ಮುಂಚೆ ಹೇಳ್ತಾರೆ. ಇದನ್ನು ಯಾರಾದರೆ ಹೆಡ್ ಇರ್ತಾರೋ ಈ ಥರ ಎಲ್ಲ ಯಾರು ವಹಿಸ್ಕೊಂಡಿರ್ತಾರೋ ಅವರು ಒಂದು ಹಾಫ್ ಆನ್ ಅವರ್ ಮುಂಚೆ ಹೇಳಿರ್ತಾರೆ. ಸೊ ನಮಗೂ ಕೂಡ 9 ಓ ಕ್ಲಾಕ್ ಹೇಳಿದರು, ಬಟ್ 9:30 ಆಯಿತು ಇನ್ನೇನು. ಈಗ ಕಾಲ್ ಮಾಡಿದರು ಆಂಟಿ, ಸೊ ಆಯಿತಾ, ರೆಡಿ ಆಗಿದ್ದೀರಾ ಅಂತ. ಸೊ ನಾವೆಲ್ಲ ರೆಡಿ ಆಗಿದ್ದೀವಿ. ನೋಡೋಣ ಅಲ್ಲಿ ಯಾವ ಥರ ಹೋಗುತ್ತೆ ಏನು ಅಂತ. ಇದು ನಾನು ಇವ್ರ ಬರ್ತಡೇಗೆ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ಅಷ್ಟೇ ಇನ್ನು. ಇದು ಫಸ್ಟ್ ಟೈಮ್ ಲಾಸ್ಟ್ ಇಯರ್ ಹೋಗಿದ್ದೆ, ಬಟ್ ತುಂಬ ಚೆನ್ನಾಗಿತ್ತು, ತುಂಬ ಕ್ರೌಡ್ ಇತ್ತು. ನಾನು ಅಲ್ಲಿ ಹೋದ್ಮೇಲೆ ಖಂಡಿತ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಸರಿ ಹೇಳ್ತೀನಿ, ನಾನು ಆ ಬ್ಯೂಟಿಷಿಯನ್ ಕ್ಲಾಸ್ದು ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒನ್ಸ್ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಅದನ್ನು ಚೆಕ್ ಮಾಡಿ ಅಂತ ಹೇಳ್ತೀನಿ, ಒಂದ್ಸರಿ ನೋಡಿ ಅಂತ ಹೇಳ್ತೀನಿ. ಅದು ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಮಾತ್ರ. ಸೊ ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ಬನ್ನಿ ನೋಡೋಣ, ಹೋಗೋಣ. ಟೈಮ್ ಆಯಿತು ಅನಿಸುತ್ತೆ, 9:30 ಆಗಿದೆ. ಅಲ್ಲಿ ಯಾರ್ಯಾರು ರೆಡಿ ಆಗಿದ್ದಾರೋ ಏನೋ ಇನ್ನೂ ಗೊತ್ತಿಲ್ಲ. ಬಟ್ ವಿಡಿಯೋ ಯಾವ ಥರ ಹೋಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ನೋಡೋಣ ವಿಡಿಯೋ ಯಾವ ಥರ ಹೋಗುತ್ತೆ ಏನೋ ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ತೀನಿ. ಬಾಯ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
You've been shot at, you've been broken down. Heart is beating, still won't make a sound. It feels like an angel straight from heaven, just like my lucky number 7. You're my shooting star. We're running round in circles. Love feels so invincible. Feel you when there's no one around. Your beauty's so amazing. I will always hold you down. Your heart will be kept safe and sound. But I don't wanna love you when I'm faded.
SRV ಸರ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Painted.
Claps ಹೊಡೀರಿ.
And I don't wanna lose what we've got tonight. Baby, 'cause your love's like a dynamite. I don't wanna love you when I'm faded. I can feel your heart need to save it. 'Cause your love's underrated. 'Cause your love's underrated.
ನಾವು ಆವಾಗಲೇ ಬರ್ತಡೇ ಅಂತ ಹೇಳಿದ್ನಲ್ವ, ಯಾರ್ದು ಅಂತ ಅಂದರೆ ನಮ್ಮ ನೋಡ್ತಾ ಇರ್ಬೋದು ಫೋಟೋ, ನಮ್ಮ ಜನನಾಯಕರು ಹಾಗೆ ಮಾನ್ಯ ಶಾಸಕರಾದಂತಹ ಶ್ರೀ SR ವಿಶ್ವನಾಥ್ ಸರ್ ಅವ್ರದ್ದು ಬರ್ತಡೇ. ಸೊ ಅವ್ರ ಬರ್ತಡೇಗೆ ಬಂದಿದ್ವಿ ಎಲ್ಲರೂ, ಆಲ್ಮೋಸ್ಟ್ ತುಂಬ ಜನನೇ ಬಂದಿದ್ವಿ. ತುಂಬ ಕ್ರೌಡ್ ಇತ್ತು. ಕ್ರೌಡ್ ಇತ್ತು ಅಂತ ಅಂದರೆ, ತುಂಬ ಜನ ಇದ್ದರು ಅಂತ ಅಂದರೆ, ಇನ್ನು ಅವ್ರ ಹೆಸರಲ್ಲೇ ಜನನಾಯಕರು ಅಂತ ಇದೆ. ಸೊ ಕ್ರೌಡ್ ಇದ್ದೇ ಇರುತ್ತೆ. ನಾನು ಆವಾಗಲೇ ಮುಂಚೆನೇ ಹೇಳ್ದಂಗೆ ಬ್ಯೂಟಿಷಿಯನ್ ಕ್ಲಾಸ್ ನಾವು ಕಲ್ತಿದ್ದೀವಿ. ಸೊ ಅದು ದುಡ್ಡು ಕಟ್ಟಿನ ಅಥವಾ ಫ್ರೀನಾ, ಯಾಕೆ ಫ್ರೀ ಮತ್ತು ದುಡ್ಡು ಕಟ್ಟೋದಾದ್ರೆ ಎಷ್ಟು ಅಂತ ನಾನು ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ ಅಂದಿದ್ದೆ. ಖಂಡಿತ ಇದಕ್ಕೆ ಇವಾಗ ಕ್ಲಾರಿಫಿಕೇಷನ್ ಕೊಡುವಂಥ ಸಮಯ ಬಂದಿದೆ. ಈಗ ಇದೇನೇ ತುಂಬ ಲೇಟ್ ಆಯಿತು ಅಂತ ಹೇಳ್ಬೋದು. ತುಂಬ ದಿನಗಳಾದಮೇಲೆ ನಾನು ಇದಕ್ಕೆ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ.
ಸೊ ನಮಗಿನ್ನ ಈ ಬ್ಯೂಟಿಷನ್ ಕ್ಲಾಸು ಆಲ್ಮೋಸ್ಟ್ ಎಲ್ಲನೂ ಫ್ರೀ ಆಫ್ ಕಾಸ್ಟಲ್ಲೇ ನಾವು 3 ಮಂತ್ಸೂ ಕೋರ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಅದಕ್ಕೆ ಯಾವುದೇ ಒಂದು ಸಿಂಗಲ್ 1 ರುಪಿ ಕೂಡ ನಾವು ಪೇ ಮಾಡಿಲ್ಲ. ಇದಕ್ಕೆಲ್ಲನೂ ವಹಿಸ್ಕೊಂಡಿರೋದು, ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಸರ್ ಎಸ್.ಆರ್. ವಿಶ್ವನಾಥ್ ಸರ್ ಅವರು, ಹಾಗೆ ಅವರ ಧರ್ಮಪತ್ನಿಯಾದಂಥ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವರೇ ಇದಕ್ಕೆ ಕಾರಣ. ಸೊ ಅವ್ರ ಕಡೆಯಿಂದ ಹಾಗೆ ಅವರು ಅಂದರೆ ನಮ್ಮೂರಲ್ಲಿ ಇನ್ನೂ ಸ್ವಲ್ಪ ಜನ ಆಂಟಿದಿರೆಲ್ಲ ಇದ್ದಾರೆ. ಒಂದು ಅವ್ರದ್ದು ಹೆಸರು ಹೇಳ್ಬೋದು, ಬಟ್ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ ನನಗೆ. ಹಂಗಾಗಿ ನಾನು ಅವ್ರ ಹೆಸರೆಲ್ಲ ನಾನು ಮೆನ್ಷನ್ ಮಾಡ್ತಿಲ್ಲ. ಅವರು ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ ಇದಕ್ಕೋಸ್ಕರ. ಆಯಿತು, ಅವರೆಲ್ಲ ತುಂಬ ಶ್ರಮಪಟ್ಟು ನಮಗೆ ಮ್ಯಾಮ್ ಹತ್ರ ಮತ್ತು ಸರ್ ಹತ್ರ ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡಿಕೊಂಡು ನಮಗೊಂದು ಟೈಲರಿಂಗ್ ಕ್ಲಾಸ್ ಇರ್ಬೋದು, ಮತ್ತು ಬ್ಯೂಟಿಷನ್ ಕ್ಲಾಸ್ ಇರ್ಬೋದು, ಕುಚ್ಚು ಕಟ್ಟೋ ತರಬೇತಿ ಇರ್ಬೋದು, ಈ ಥರ ತುಂಬ ತರಬೇತಿಗಳನ್ನ ತೊಗೊಂಬಂದು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಾವು ಕಲಿಯೋದಕ್ಕೆ. ಈ ಅವಕಾಶಗಳು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವರು ತುಂಬ ಅವಕಾಶಗಳನ್ನ ಕೊಟ್ಟರು. ಅಂದರೆ ಟೈಲರಿಂಗ್ ಕ್ಲಾಸು ಕೊಟ್ಟರು, ಮತ್ತು ನಮ್ಗೆ ಅದರಿಂದ ಫ್ರೀ ಮೆಷಿನ್ ಕೊಟ್ಟರು. ಟೈಲರಿಂಗ್ ಕ್ಲಾಸ್ ಕಲ್ತಾದ್ಮೇಲೆ ಮೆಷಿನ್ ಕೊಟ್ಟರು, ಹಾಗೆ ಕುಚ್ಚು ಕಟ್ಟೋದು ಹೇಳ್ಕೊಟ್ರು, ಅದೊಂದು ತರಬೇತಿ ಕೊಟ್ಟರು. ಅದಾದಮೇಲೆ ಈಗ ಬ್ಯೂಟಿಷಿಯನ್ ಕ್ಲಾಸು, ಇದರಿಂದ ಎಷ್ಟೋ ಹೆಣ್ಮಕ್ಳಿಗೆ ಉಪಯೋಗ ಆಗ್ತಾ ಇದೆ. ಸೊ ಮ್ಯಾಮ್ ಆ್ಯಂಡ್ ಸರ್ ತುಂಬ thanks ಮತ್ತು ತುಂಬ ಧನ್ಯವಾದಗಳು. ಈ ಥರ ಎಷ್ಟೋ ಹೆಣ್ಮಕ್ಳಿಗೆ ನೀವು ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಸೊ ಇಂಥ ಜನನಾಯಕರು, ಇಂಥ ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರು ಖಂಡಿತ ನಮಗೆ ಬೇಕು ಅಂತ ಹೇಳ್ತೀನಿ. ನಾನು ಇದ್ರ ಮುಖಾಂತರ ಯಾವುದೇ ರೀತಿಯಾದಂತಹ ನಾನು ಪಕ್ಷ ಮತ್ತು ಇನ್ನೊಂದನ್ನು ನಾನು ಇಲ್ಲಿ ಹೈಲೈಟ್ ಮಾಡ್ತಾ ಇಲ್ಲ. ಸೊ ನಮಗೆ ಯಾರು ಒಳ್ಳೇದು ಮಾಡ್ತಾರೆ, ಜನಕ್ಕೆ ಯಾರು ಒಳ್ಳೇದು ಮಾಡ್ತಾರೆ, ಅವ್ರು ಖಂಡಿತ ಪದೇ ಪದೇ ಅಂಥ ಜನನಾಯಕರು ಬೇಕು ಅಂತ ಹೇಳ್ಬೋದು. ಈ ವಿಡಿಯೋ ಮುಖಾಂತರ ಅವ್ರಿಗೆ ಇನ್ನೊಂದು ಸರಿ ವಿಶ್ ಮಾಡ್ತೀನಿ ನಾನು. ನೀವೇ ಪದೇ ಪದೇ ಜನನಾಯಕರಾಗಿ, ನೀವೇ ಪದೇ ಪದೇ ನಮ್ಮ ಶಾಸಕರಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಅದೆಲ್ಲ ಆಯಿತು, ನಾನು ಒಂದೆರಡು ಮಾತು ಹೇಳಿದ್ದೀನಿ, ನಿಮಗೆ ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಈವೆನ್ ನಾವು ಇನ್ನು ಅಂದರೆ ಬ್ಯೂಟಿಷಿಯನ್ ಕ್ಲಾಸ್ ಕಲಿಯೋದಕ್ಕೆ ಏನು ಆ ಕಿಟ್ ಬೇಕಲ್ವ, ಆ ಕಿಟ್ ಕೂಡ ನಾವು ಪರ್ಚೇಸ್ ಮಾಡಿಲ್ಲ, ಅದು ಕೂಡ ಮ್ಯಾಮ್ ಅವರೇ ಕೊಟ್ಟಿದ್ದಾರೆ. ಪೆಡಿಕ್ಯೂರ್, ಮ್ಯಾನಿಕ್ಯೂರ್ ಮತ್ತು ಫೇಶಿಯಲ್, ಈ ಥರ ಪ್ರತಿಯೊಂದು ಕಿಟ್ಟನ್ನು ಮ್ಯಾಮ್ ಅವರೇ ಕೊಟ್ಬಿಟ್ಟು ನಮಗೆ ಕಲಿಸಿದ್ದಾರೆ. ತುಂಬ thanks and ma'am ಮತ್ತು ಸರು ಮತ್ತು ಆಂಟಿ ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. If you like this video, please do like, share and subscribe. ಮತ್ತು ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ ಅಂತ ಹೇಳ್ತಾ thank you, thank you for watching.